ಹಾಯ್ ಎಲ್ಲರಿಗೂ, please subscribe my YouTube channel. Shivamogga ಜಿಲ್ಲೆ ಹೊಸನಗರ ತಾಲೂಕು ಬಿದ್ನೂರು ನಮ್ಮೂರು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ನಾವು ಮಾಣಿ ಡ್ಯಾಮ್ಗೆ ಹೋಗಿದ್ವಿ. ಅಕ್ಕಪಕ್ಕ ಎಲ್ಲ ಕಾಡು, ಫುಲ್ ಗ್ರೀನರಿ, ತುಂಬಾ ಚೆನ್ನಾಗಿತ್ತು ರೋಡಲ್ಲಿ ಹೋಗುವಾಗ. ನೋಡ್ಬೋದು ನೀವಿಲ್ಲಿ. ಈ ಡ್ಯಾಮ್ಗೆ ಹೋಗೋಕ್ಕೆ ಪರ್ಮಿಷನ್ ತಗೊಂಡು ಹೋಗಬೇಕು. ಈ ಡ್ಯಾಮ್ನ ಯಾರು ನೋಡಿದ್ದೀರಾ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೀವು ನೋಡ್ಬೋದು ಮುಂದೆ, ಬಟ್ ಒಳಗಡೆ ಹೋದ್ರ ಮೇಲೆ ಸ್ವಲ್ಪ ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಮಾತ್ರ ನಾನು ವೀಡಿಯೋ ಮಾಡಿದ್ದೀನಿ, ಬೇರೆ ಎಲ್ಲೂ ವೀಡಿಯೋ ಮಾಡೋ ಹಾಗಿಲ್ಲ. ಮಾಣಿ ಡ್ಯಾಮ್ ಅಂತ. ಅಲ್ಲಿಂದ ಮುಂದೆ ಹೋದರೆ ಒಂದು ದೇವಸ್ಥಾನ ಇದೆ. ಈ ಡ್ಯಾಮ್ ಒಳಗಡೆಯಿಂದನೇ ಆ ದೇವಸ್ಥಾನಕ್ಕೆ ಹೋಗಬೇಕು. ಆ ದೇವಸ್ಥಾನದ ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬ ಹಳೆಯ ದೇವಸ್ಥಾನ ಅದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಪ್ಲೇಸ್ ತುಂಬಾ ಚೆನ್ನಾಗಿದೆ. ನಿಮಗೆ ಈ ಥರ ಕಾಡು ವ್ಯೂ ಪಾಯಿಂಟ್ಸ್ನೆಲ್ಲ ನೋಡಬೇಕು ಅಂತ ಇದ್ದರೆ ಶಿವಮೊಗ್ಗ ಬಂದವಾಗ ಇಲ್ಲಿ ವಿಸಿಟ್ ಮಾಡ್ಬೋದು. ಮಾಸ್ತಿಕಟ್ಟೆಯಿಂದ ಒಂದು 10-15 ಕಿಲೋಮೀಟ್ರ್ ಇರಬಹುದು. ನೀವು ಅಕ್ಕಪಕ್ಕ ಕೇಳಿದರೆ ಹೇಳ್ತಾರೆ ಯಾರಾದರೂ. ಈ ಡ್ಯಾಮ್ ಎಂಟ್ರಿ ಆಗೋಕ್ಕೆ ಅಲ್ಲಿ ಪರ್ಮಿಷನ್ ತಗೊಂಡು ಹೋಗಬೇಕು, ಇಲ್ಲ ಅಂದರೆ ಎಂಟ್ರಿ ಇಲ್ಲ. ಲೈಟಾಗಿ ಮಳೆ ಬರ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು ವೆದರೆಲ್ಲ.
ಎಲ್ಲ ಮಾಡಕ್ಕೆ ಬಿಡಪ್ಪ.
ಇಲ್ಲಿಂದಾನೆ.
ಹಾಂ, ನಿಧಾನ ಈ ಕಡೆ ನೋಡ್ತಾ ಹೋಗ್ಬೇಕು ಹಿಂಗೆ. ಹ್ಞೂ, ಆ ಸೈಡ್. ಹಾಂ.
ಬರಲ್ಲ.
ವಾವ್, ಹಿಂದೆ ಬೇಕು. Very nice. ಹಾಂ ಹೌದು, ಫಾಗ್ ಚೆನ್ನಾಗಿದೆ.
ಅಲ್ಲಿ ನೋಡಿ ಹೋಗೆ.
ಇಲ್ಲಿ ವ್ಯೂ ಪಾಯಿಂಟ್ಸ್ ಎಲ್ಲ ಚೆನ್ನಾಗಿತ್ತು ಅಂತ ನಾವು ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡಿಕೊಂಡ್ವಿ ಅಷ್ಟೇ. ನೀವು ಕೂಡ ಅಲ್ಲಿ ಪರ್ಮಿಷನ್ ತಗೊಂಡು ವಿಸಿಟ್ ಮಾಡಿ.
ಕಟ್ ಹೋಗೋಣ. ಹತ್ಲಾಗಿಂದ ಬರ್ಬೇಕಾದ್ರೆ ಸ್ವಲ್ಪ ಆಗಿ ಬಂದಿರ್ತೀವಿ.
ಅದೇ.
ಹಿತ್ಲಾಗಿಂದನೇ ಹೋಗೋದು.
ಕೋರ ಕೋರ ಕತ್ಲ.
ಫೋಟೋಸು ವೀಡಿಯೋಸ್ ಎಲ್ಲ ತೆಗಿಯೋಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲೇ ಇರೋಣ ಅಂತ ಅನಿಸ್ತಾ ಇತ್ತು, ಅಷ್ಟು ಖುಷಿಯಾಗುತ್ತೆ. ಡ್ಯಾಮಿಂದ ಮುಂದೆ ಒಂದು ಹಳೆಯ ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿನ ವೀಡಿಯೋನ ನಾನು ನೆಕ್ಸ್ಟ್ ನಿಮಗೆ ಶೇರ್ ಮಾಡ್ತೀನಿ, ನೋಡ್ಬೋದು ನೀವು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.